ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome to my channel Sowmya Rudresh vlogs. ನಾವಿವತ್ತು ಒಂದು ಮದುವೆ ಫಂಕ್ಷನಿಗೆ ಹೋಗ್ತಾ ಇದ್ದೀವಿ, ರೆಡಿಯಾಗಿ ಹೋಗ್ತಾ ಇದ್ದೀವಿ. ಹಾಗೆ ಸಾಕ್ಷಿ ಕೂಡ ರೆಡಿಯಾಗಿದ್ದಾಳೆ, ನೋಡ್ಬೋದು. ಎಸ್, ಸಾಕ್ಷಿ ಈ ರೀತಿಯಾಗಿ ರೆಡಿಯಾಗಿದ್ದಾಳೆ, ತುಂಬ ಚೆನ್ನಾಗಿ ಕಾಣ್ತಿದ್ದಾಳೆ. ಓಕೆ, ಸ್ಟಿಕ್ಕರ್ ಇದೆ, ಸ್ಟಿಕ್ಕರ್ ಹಚ್ಕೋ, ಬೇಗ ಸ್ಟಿಕ್ಕರ್ ಹಚ್ಕೋ, ಹೋಗೋಣ. ಓಕೆ, ಬನ್ನಿ ಹೋಗೋಣ. ನಮ್ಮ ಮನೆಯವರ ಫ್ರೆಂಡ್ ಮಗಂದು ಮದುವೆ ಇದ್ದಿದ್ದು. ನಾವು ನೈಟ್ ರಿಸೆಪ್ಷನಿಗೆ ಬಂದ್ವಿ. ಯಾಕಪ್ಪ ಅಂತ ಹೇಳಿದ್ರೆ ದಾವಣಗೆರೆಯಲ್ಲಿ ತುಂಬ ಅಂದರೆ ತುಂಬ ಬಿಸಿಲಿದೆ. ಬೆಂಗಳೂರಿಗೆಲ್ಲ ಕಂಪೇರ್ ಮಾಡಿದ್ರೆ ದಾವಣಗೆರೆಯಲ್ಲಿ ಇನ್ನೂ ಬಿಸಿಲು ಜಾಸ್ತಿ ಅಂತ ಹೇಳ್ಬೋದು. ಹಾಗಾಗಿ ಡೇ ಎಲ್ಲಾದರೂ ಹೋಗಬೇಕು ಅಂದರೆ ಬೇಜಾರಾಗಿ ಹೋಗ್ಬಿಡುತ್ತೆ. ಈ ಹೊರ್ಗಡೆ ಬಿಸಿಲಿಗೆ ಎಷ್ಟು ಬಿಸಿಲಿದೆ ಅಂದರೆ ಅಷ್ಟೊಂದು ಎಲ್ಲಿಗೆ ಹೋಗೋಕ್ಕೂ ಮನ್ಸು ಬರಲ್ಲ. ಮಧ್ಯಾಹ್ನ ಬೆಳಿಗ್ಗೆ ಒಂಬತ್ತು ಹತ್ತು ಗಂಟೆಗೆ ಸಖತ್ ಹೆವಿ ಬಿಸಿಲು. ಹಾಗಾಗಿ ರಾ ನೈಟ್ ಹೋಗ್ಬಿಡೋಣ ರಿಸೆಪ್ಷನಿಗೆ ಅಂತ ಹೇಳ್ಕೊಂಡು ನೈಟೇ ರೆಡಿಯಾಗಿ ಬಂದ್ವಿ. ಮತ್ತು ರೇಷ್ಮೆ ಸೀರೆಗಳು ಇಂಥದ್ದೆಲ್ಲ ದಪ್ಪ ಇರೋಂಥ ಸೀರೆಗಳು ಹೆವಿ ಅನ್ಸೋಗ್ಬಿಡುತ್ತೆ ಈ ಬೇಸಿಗೆನಲ್ಲಿ. ಹಾಗಾಗಿ ಸ್ವಲ್ಪ ಲೈಟ್ ವೆಯ್ಟಾಗಿರೋ ಫ್ಯಾನ್ಸಿ ಸೀರೆನ ಹಾಕ್ಕೊಂಡು ಅದರಲ್ಲೂ ನೈಟ್ ರಿಸೆಪ್ಷನ್ಗೆ ಚೆನ್ನಾಗಿ ಅನಿಸುತ್ತೆ ಅಂತೇಳಿ ಅದನ್ನೇ ಹಾಕ್ಕೊಂಡು ಹೋದ್ವಿ. ಅಲ್ಲೇ ಕೆಲವೊಂದಷ್ಟು ಫೋಟೋಗಳನ್ನ ಕೂಡ ತೆಗೆಸ್ಕೊಂಡು ಮತ್ತೆ ಮನೆಗೆ ವಾಪಸ್ ಬಂದ್ವಿ. ಹಾಗೆ ನಿಮ್ಮೆಲ್ಲರ ಜೊತೆ ಒಂದು ಸರನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಆಂಟಿಯವರು ರೀಸೆಂಟಾಗಿ ಮಾಡಿಸಿದಂಥದ್ದು ನಮ್ಮ ಚಿಕ್ಕಪ್ಪಂಗೆ ಅಂಥೇಳಿ ನೋಡ್ಬೋದು. ಇದು ಬ್ರಾಸ್ಲೈಟ್ ಡಿಸೈನ್. ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಈ ಡಿಸೈನ್ನ ನೋಡಿ ಇದೇ ಥರ ಬೇಕು ಅಂತೇಳಿ ಮಾಡಿಸ್ಕೊಂಡಿದ್ದು ನೋಡ್ಬೋದು. ಇದು ಒಂದು fifteen gram ಇದೆ. ಈಗಿನ ರೇಟಿಗೆ ತೊಂಬತ್ತಾರು ಸಾವಿರ ಆಯಿತು, ನೈಂಟಿ ಸಿಕ್ಸ್ ತೌಸಂಡ್ ಆಯ್ತಿದು. ಹೆವಿಯಾಗಿ ಚೆನ್ನಾಗಿದೆ ನೋಡ್ಬೋದು. Fifteen gram hundred milligram ಇದೆ ಇದು. ಇದರ ವೆಯ್ಟ್ ಬಂದು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಗಂಡು ಮಕ್ಕಳಿಗೆ ಕೊಳ್ಚೆನ್ ಇದು ಈ ಥರ ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ ಹೆಣ್ಮಕ್ಳಿಗಿಂತ. ತುಂಬ ಹೆವಿ ಅನಿಸುತ್ತೆ ನೋಡೋದಕ್ಕೆ. ಹೆಂಗಂದರೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಗ್ರಾಮ್ಸ್ ಇದೆ ಅಂತ. ಅದಕ್ಕೆ ಡಾಲರು ಕಾಂಬಿನೇಷನ್ ಆಗಿ ಇಲ್ಲಿ ಆಂಜನೇಯ ಹಾಗೆ ಗಣೇಶ, ಲಕ್ಷ್ಮಿ ಈ ಥರದ್ದೆಲ್ಲ ಡಾಲರು, ಆಂಜನೇಯನ ಡಾಲರ್ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ತಾ ಇದ್ರು ಆಂಟಿ. ಹಾಗಾಗಿ ನೋಡ್ತಾ ಇದ್ವಿ. ಇದೆಲ್ಲ ಬಂದು ನಿಮಗೆ ಎರಡು ಗ್ರಾಮು ಮೂರು ಗ್ರಾಮಲ್ಲಿ ಆಗುತ್ತೆ. ಹಾಗೆ ನಿಮ್ಮ ಜೊತೆ ಇನ್ನೊಂದು ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಈ ಕ್ರಿಸ್ಟಲ್ ಬೀಡ್ಸ್ ಸರಕ್ಕೆ ನಾನು ಈ ಥರ ಒಂದು ಡಾಲರ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಕೆಲವೊಂದಷ್ಟು ಡಾಲರ್ನ ನೋಡ್ತಾ ಇದ್ದೆ. ಅದೇ ಅಂಗಡೀಲಿ ನಾವು ರೆಗ್ಯುಲರಾಗಿ ಹೋಗೋವಂಥ ಅಂಗಡಿ ಅಂಗಡಿಲೇ ನೋಡ್ತಾ ಇದ್ದೆ. ಇದು ಬಂದು ಫೈ ಸೆವೆನ್ ಗ್ರಾಮ್ ಇದೆ ಅಂತ ಹೇಳಿದರು. ಅಂದರೆ ಫೈವ್ ಗ್ರಾಮ್ಗೂ ಬರುತ್ತೆ, ತುಂಬ ತಿನ್ನಾಗುತ್ತೆ, ಲಕ್ಷ್ಮಿ ಅಷ್ಟು ಚೆನ್ನಾಗಿ ಎದ್ದು ಕಾಣೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನೋಡೋಣ ಒಂದು ಸೆವೆನ್ ಗ್ರಾಮ್ಗೆ ಮಾಡೋಕ್ಕೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ರೇಟ್ ಇನ್ನೂ ತುಂಬ ಆಗಿದೆ. ಅದ್ರ ಜೊತೆಗೆ ಇನ್ನೊಂದು ನಮ್ಮ ಮನೆ ಬಾಡಿಗೆಗಿರುವಂಥ ಅಜ್ಜಿ ಅವರ ಮಗಳಿಗೆ ಮಗಳಿಗೆ ಈ ಒಂದು ಸರನ ಅವ್ರು ಮಾಡಿಸ್ಕೊಟ್ಟಿದ್ದಾರೆ. ಇದು ಬಂದು ಅವ್ರು ಡಾಲರ್ ಮುಂಚೆನೇ ತೊಗೊಂಡಿದ್ರಂತೆ. ಮೋಸ್ಟ್ಲಿ ಇದು ಇದು ಡಾಲರ್ ತುಂಬ ಜನ ನೋಡಿರ್ತೀರ ಈ ಡಿಸೈನ್ ಡಾಲರ್ನ. ಇದು ಬಂದು ಒಂದು ಅದೇ ಏಯ್ಟ್ ಗ್ರಾಮ್ ಇರ್ಬೋದು ಡಾಲರು ಮೇ ಬಿ ಅಂತ ಹೇಳಿದರು. ಹಾಗೆ ಅಷ್ಟೇ ಒಂದು ಟೆನ್ ಗ್ರಾಮ್ ಒಳಗೆ ಇದೆ ಡಾಲರು. ಹಾಗೆ ಇಲ್ಲಿ ಇದು ಬೀಡ್ಸ್ ಬಂದು ಇದು ಜೋಮಾಲ ಗುಂಡು ಹಾರ ಮಾಡಿಸ್ತಾರಲ್ಲ, ಅದೇ ಟೈಪಲ್ಲಿ ಬರುವಂಥದ್ದು ಬೀಡ್ಸ್ ಇದು. ಇದು ಬಂದು ಒಂದು ಗ್ರಾಮ್ಗೆಲ್ಲನ ಐದು ಗುಂಡುಗಳು ಬರುತ್ತೆ ಅಂತ ಹೇಳ್ತಾ ಇದ್ರು, ಐದು ಅಥವಾ ಆರು. ನಾಲ್ಕು ಬಂದರೆ ಇನ್ನೂ ದುಪ್ ತುಂಬ ಚೆನ್ನಾಗಿ ದಪ್ಪನಾಗಿ ಕಾಣುತ್ತಿದೆ ಕಾಣುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ, ಎಷ್ಟು ಚೆನ್ನಾಗಿ ಲುಕ್ ಕೊಡ್ತಿದೆ ಅಂತೇಳಿ. ಸ್ಯಾರಿ ಮೇಲೆ ನೀವು ವೇರ್ ಮಾಡಿದ್ರಂತೂ ಬೇರೆ ಯಾವ ಸರನೂ ಬೇಡ, ಇದು ಒಂದು ಯುನೀಕ್ ಆಗಿರುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ನಿಮಗೆ ಮ್ಯಾಚಿಂಗ್ ಆಗಿ ನೀವು ಈ ಒಂದು ಸರನ ಹಾಕೋಬೋದು. ಎಷ್ಟು ಲುಕ್ ಕೊಡುತ್ತೆ ಅಂದರೆ ಆ ಕ್ರಿಸ್ಟಲ್ ಬೀಡ್ಸ್ ಇದಕ್ಕೊಂದು ಒಳ್ಳೆ ಲುಕ್ ಕೊಡುತ್ತೆ ಈ ಗುಂಡುಗಳಿಗೆ, ಜೋಮಾಲ ಗುಂಡಿಗೆ. ಅದೇ ರೀತಿಯಾಗಿ ಡಾಲರ್ ಅಂತೂ ತುಂಬ ಚೆನ್ನಾಗಿದೆ. ಬೀಡ್ಸು ಅಂದರೆ ಬೇರೆ ಬೀಡ್ಸ್ ಹಾಕ್ಸಿಲ್ಲ, ಡಾಲರ್ ಕೆಳಗೇನೆ ಇವರು ಗೋಲ್ಡ್ ಬೀಡ್ಸ್ನೇ ಹಾಕ್ಸ್ಕೊಂಡು ಮಾಡಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು, ಅದಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಪ್ರಾಕ್ಸ್ ಈ ಒಂದು ಸರಕ್ಕೆ ಒಂದು ಫಿಫ್ಟೀನ್ ಗ್ರಾಮ್ ಒಳಗಡೆನೇ ಇದೆ ಅಂತ ಹೇಳ್ತಾ ಇದ್ರು ಅಜ್ಜಿ. ಹಾಗಾಗಿ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬಾರ್ದು? ತುಂಬ ಒಂದು ಕಡಿಮೆ ಗ್ರಾಮಲ್ಲೂ ಕೂಡ ನಾವು ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮಲ್ಲಿ ಈ ಥರ ಒಂದು ಲಾಂಗ್ ಹಾರನ ಮಾಡ್ಕೋಬೋದು ಈಸಿಯಾಗಿ. ಅದಕ್ಕೆ ಮೂವತ್ತು ನಲ್ವತ್ತು ಐವತ್ತು ಗ್ರಾಮೇ ಬೇಕು ಅಂತೇನಿಲ್ಲ. ತುಂಬ ಲುಕ್ಕಾಗಿ ಈಗ ಟ್ರೆಂಡಲ್ಲೂ ಕೂಡ ನಡೀತಿದೆ. ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಮೇಲೆ ವೇರ್ ಮಾಡಿದ್ರಂತೂ ಒಂದು ಒಳ್ಳೆ ಲುಕ್ ಕೊಡುತ್ತೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಕಡಿಮೆ ಗ್ರಾಮ್ಸಲ್ಲಿ ಮಾಡಿಸ್ಕೊಳ್ಬೇಕು ಅಂತಿದ್ದೀರಾ, ಈ ಥರ ಡಿಸೈನ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಮಾಡಿಸಿದ್ರೆ ಒಂದು ಲಾಂಗ್ ಹಾರ ಆಗುತ್ತೆ ನಿಮಗೆ, ಫಿಫ್ಟೀನ್ ಟು ಸಿಕ್ಸ್ಟೀನ್ ಗ್ರಾಮ್ ಒಳಗೇ ಆಗುತ್ತೆ. ಹಾಗೆ ಇವತ್ತಿನ ದಿನ ಒಂದು ನಿಮಗೆ ಹಳ್ಳಿ ರೆಸಿಪಿನ ತೋರಿಸ್ತೀನಿ. ಗಿಣ್ಣು ಮಾಡೋದು, ಗಿಣ್ಣ ಅಂತ ಹೇಳ್ತಾರೆ ನಮ್ಮ ಕಡೆ, ಗಿಣ್ಣ ಅಂತ ಹೇಳ್ತಾರೆ. ಅಂದರೆ ಗೊತ್ತಿರ್ಬೋದು ಗಿಣ್ಣದ ಹಾಲು ಅಂತೇಳಿ. ಆ ಹಳ್ಳಿಗಳಲ್ಲೆಲ್ಲ ಹಸು ಕರ ಹಾಕಿದಾಗ ಇದು ಒಂದು ಹಬ್ಬ ಥರ. ಗೊತ್ತಿಲ್ಲ ನಿಮಗೆ ಗೊತ್ತೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಏನಪ್ಪ ಅಂದರೆ ನಮ್ಮ ಕಡೆ ಎಲ್ಲ ಹಳ್ಳಿಗಳಲ್ಲಿ ಹಸು ಕರು ಹಾಕ್ತು ಅಂತಂದರೆ ಈ ಗೀಬಿನ ಏನು ಫಸ್ಟ್ ಗಿಣ್ಣ ಮಾಡಿಬಿಟ್ಟು ಅದ್ರದ್ದು ಹಾಲು ಗೀಬಿನ ಹಾಲನ್ನ ಗಿಣ್ಣ ಮಾಡಿಬಿಟ್ಟು ಫಸ್ಟು ದೇವ್ರಿಗೆ ಕೊಡ್ತಾರೆ. ಅಂದರೆ ದೇವ್ ದೇವರಿಗೆ ಎಡೆ ಮಾಡ್ತಾರೆ. ಅದಾದಮೇಲೆ ಮನೆಯವರೆಲ್ಲ ಕೂಡ ಊಟ ಮಾಡೋದು. ಫಸ್ಟಿಗೆ ಒಂದು ಸಪ್ರೇಟಾಗಿ ಒಂದು ದೇವರಿದೆ, ಅಂದರೆ ಈ ಹಸುಗಳು ಕರು ಹಾಕಿದಾಗ ಫಸ್ಟಿಗೆ ಆ ದೇವರಿಗೆ ಎಡೆ ಕೊಡಬೇಕು ಅನ್ನೋದು ಒಂದು ಪದ್ಧತಿ ಇರೋದ್ರಿಂದ ಯಾರ ಮನೇಲಿ ಯಾವ ಹಸು ಅಥವಾ ಯಾವ ಕರು ಹಾಕಿದ್ರೂ ಕೂಡ ಫಸ್ಟಿಗೆ ಆ ದೇವ್ರಿಗೆ ಗಿಣ್ಣನ ಮಾಡಿಬಿಟ್ಟು ತಗೊಂಬಂದು ಎಡೆ ಮಾಡ್ತಾರೆ. ನಮ್ಮ ಮನೆ ಹತ್ರನೇ ಆ ದೇವಸ್ಥಾನ ಇರೋದು. ಹಾಗಾಗಿ ಅದು ಕಲ್ಲಲ್ಲೇ, ಅಂದರೆ ಕಲ್ಲು ಎರಡು ಕಲ್ಲು ಕೂಡಿಸಿ ಕೆಳಗಡೆ ಆ ದೇವ್ರು ಇಟ್ಟಿದ್ದಾರೆ, ಅದಕ್ಕೆ ಫಸ್ಟ್ ಬಂದು ಎಡೆ ಮಾಡ್ತಾರೆ. ಅದು ಹಿಂದಿನಿಂದಲೂ ನಡ್ಕೊಂಡು ಬಂದಿರೋ ಒಂದು ಪದ್ಧತಿ. ಅದು ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು, ಒಂದು ಸುಮಾರಾಗಿ ಒಂದು ನಮ್ಮ ಮನೆ ಎದುರುಗಡೆ ಮನೆಯವ್ರು ಕೊಟ್ಟಿದ್ದು. ಕಾಲು ಕೆ ಜಿಗಿಂತನೂ ಜಾಸ್ತಿ ಇದೆ ಸ್ವಲ್ಪ ಬೆಲ್ಲ. ಇಲ್ಲಿ ಒಂದು ಅರ್ಧ ಲೀಟ್ರಿಗಿನ್ನಲೂ ಸ್ವಲ್ಪ ಜಾಸ್ತಿ ಇದೆ. ಅವರೆಲ್ಲ ಗೀ ಬೆಲ್ಲ ಹಾಕ್ಬಿಟ್ಟೇ ನನಗೆ ಕೊಟ್ಟರು. ಹಾಗಾಗಿ ಅದಕ್ಕೆ ಬೆಲ್ಲ ಅಷ್ಟು ಕೂಡಿಸ್ಬಿಟ್ಟು ನಾನು, ಅಂದರೆ ಎಷ್ಟಕ್ಕೆ ಎಷ್ಟು ಅನ್ನೋದು ನನಗೂ ಅದು ಅಷ್ಟು ಐಡಿಯಾ ಇಲ್ಲ, ಹಾಗಾಗಿ ಅವರೆಲ್ಲ ರೆಡಿನೇ ಮಾಡಿಕೊಟ್ರು. ಅದಕ್ಕೆ ಅಂದರೆ ಕರು ಹಾಕಿ ಒಂದು ದಿವಸ ಎರಡು ದಿವಸದ್ದೆಲ್ಲ ಆದರೆ ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ನಿಮಗೆ ಒಂದು ನಾಲ್ಕೈದು ದಿನ ಆದಮೇಲೆ ನೀವು ಬಳಸ್ತಾ ಇದ್ದೀರಾ ಅಂತಂದರೆ ಡೈರೆಕ್ಟಾಗಿ ನೀವು ಆ ಹಾಲಿಗೆ ಮಾಡ್ಕೋಬೋದು. ಈಗ ಇವರೆಲ್ಲ ರೆಡಿ ಹಾಕ್ಕೊಟ್ಟಿರೋದ್ರಿಂದ ನಾನು ಇದಕ್ಕೆ ಬೆಲ್ಲ ಎಲ್ಲ ಕರಗಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಲ್ಲನೇ ಟೇಸ್ಟು, ಸಕ್ಕರೆಗಿಂತನೂ ಬೆಲ್ಲನೇ ಒಳ್ಳೆ ರುಚಿ ಕೊಡುತ್ತೆ ಇದಕ್ಕೆ. ಇದನ್ನು ಚೆನ್ನಾಗಿ ಬೆಲ್ಲನೆಲ್ಲ ಕರ್ ಕರಗಿಸ್ಕೊಂಡ ನಂತರ ಇದಕ್ಕೆ ಇದನ್ನು ಸೋಸ್ಕೋಬೇಕು. ಯಾಕೆಂದರೆ ಬೆಲ್ಲದಲ್ಲಿ ಕಲ್ಲು ಏನಾದರೂ ಕಸ ಇದ್ದರೆ ಸೋಸ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಒಂದು ಸತಿ ಸೋಸ್ಕೊಂಡ್ಬಿಟ್ಟು ಇದನ್ನು ನಾವು ಕುಕ್ಕರ್ಗೆ ಬೇಯ್ಲಿಕ್ಕೆ ಇಟ್ಬಿಡೋಣ. ಫ್ಲೇವರ್ಗೋಸ್ಕರ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ, ಸ್ವೀಟಾಗಿರೋದ್ರಿಂದ ಆ ಫ್ಲೇವರು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಕುಕ್ಕರ್ಗೆ ಕೆಳಗಡೆ ಒಂದು ತಮ್ಗೆಯಷ್ಟು ನೀರಿಟ್ಟು ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದ್ರ ಮೇಲಿಟ್ಟರೆ ತುಂಬ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಹಾಗೆ ಮೇಲೊಂದು ಪ್ಲೇಟ್ನ ಮುಚ್ಚಿಬಿಟ್ಟು ಲಿಡ್ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ, ಹೈ ಫ್ಲೇಮು ಮತ್ತು ಮೀಡಿಯಮ್ ಫ್ಲೇಮ್ ಮಧ್ಯ ಫ್ಲೇಮ್ ಇಟ್ಬಿಟ್ಟು ಒಂದು ಅಥವಾ ಎರಡು ವಿಸಲ್ ಅಷ್ಟೇ, ಫೈವ್ ಟು ಸೆವೆನ್ ಮಿನಿಟ್ಸ್ ಒಳಗೇ ಇದು ಆಗುತ್ತೆ ಅಷ್ಟೇ. ಚೆನ್ನಾಗಿ ಕುಕ್ ಆಗಿರುತ್ತೆ. ಅದಕ್ಕಿಂತ ಜಾಸ್ತಿ ಕುಕ್ ಮಾಡಿದ್ರು ಕೂಡ ಬೆಂಡಾದಂಗೆ ಆಗಿಬಿಡುತ್ತೆ, ಇಲ್ಲ ಕಡಿಮೆ ಕುಕ್ ಮಾಡಿದ್ರು ಕೂಡ ಅದು ಆಗಿರೋದೇ ಇಲ್ಲ ಗಿಣ್ಣ. ನೋಡಿ ಪರ್ಫೆಕ್ಟಾಗಿ ಕರೆಕ್ಟಾಗಿ ರೆಡಿಯಾಗಿದೆ ಅಷ್ಟೇ. ನಿಮಗೆ ಫೈವ್ ಟು ಸೆವೆನ್ ಮಿನಿಟ್ಸ್ ಒಳಗೆ ಕೂಗ್ಬಿಡುತ್ತೆ. ಒಂದು ಎರಡು ವಿಷಲ್ ತೆಗೆದುಬಿಟ್ರೆ ಸಾಕು, ಸೂಪರಾಗಿರೋ ಗಿಣ್ಣ ರೆಡಿಯಾಗಿದೆ. ಕೆಲವರು ಬಿಸಿಯಾಗೆ ಸರ್ವ್ ಮಾಡ್ತಾರೆ. ಈ ಕಡೆ ದಾವಣಗೆರೆ ಕಡೆ ಎಲ್ಲ ತಣ್ಣಗಾದ್ಮೇಲೆ ಇದನ್ನು ಸರ್ವ್ ಮಾಡ್ತಾರೆ.
ಗಿಣ್ಣ ನೋಡ್ಬೋದು ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತೇಳಿ. ಈಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಕೆಲವರು ತುಂಬ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡ್ಬೋದು, ನಿಮ್ಗೆ ಹೆಂಗೆ ಬೇಕೋ ಹಂಗೆ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಂತೂ ನನ್ನ ಮಗಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಇವತ್ತಿನ ದಿನ ಗಿಣ್ಣ ಸ್ಪೆಷಲ್ ಆಗಿ ಇರೋ ಒಂದು ರೆಸಿಪಿ. ನಮಗಿಲ್ಲಿ ಹಳ್ಳಿಗಳಲ್ಲಿ ಸಿಗುತ್ತೆ, ಸಿಟಿಲಿ ಸಿಗೋದು ತುಂಬ ಕಷ್ಟ. ಹಾಗಾಗಿ ಇವತ್ತು ಸಿಕ್ಕಿತ್ತು, ಎಲ್ರಿಗೂ ಕೂಡ ಸರ್ವ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಈ ಥರ ತಣ್ಣಗಾದ್ಮೇಲೆ ಗಟ್ಟಿ ಗಿಣ್ಣನ ತಿನ್ನೋಕ್ಕೆ ತುಂಬ ಇಷ್ಟಪಡ್ತಾರೆ. ನೋಡ್ಬೋದು, ಕೇಕ್ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವೀಟು ಸ್ವಲ್ಪ ಕರೆಕ್ಟಾಗಿ ಹಾಕ್ಕೊಳ್ಳಿ ಸ್ವೀಟ್ನ. ಸ್ವೀಟ್ ಕರೆಕ್ಟಾಗಿದ್ದರೆ ತುಂಬ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹ್ಞೂ ಚೆನ್ನಾಗಿದೆ,
ಇದಾಗಿತ್ತು ಇವತ್ತಿನ video. Thank you for watching my channel. Next ವಿಡಿಯೋದಲ್ಲಿ ಸಿಗ್ತೀನಿ.
ಸ್ವೀಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Thank you.